ಸುಮಧುರ ಕಂಠದ ಗಾಯಕಿ Shreya-GhoshaL ಸಾಂಗ್ಸ್ ಕೇಳೋದು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದು ಕೂಡ ಇದೀಗ ಲೈವ್ ಶೋ ಇದೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಎಸ್, ಬೆಂಗಳೂರಿನ ಸಂಗೀತ ಅಭಿಮಾನಿಗಳಿಗೆ ಸಖತ್ ಸಿಹಿ ಸುದ್ದಿಯೊಂದಿದೆ. ಅದೇನಂದ್ರೆ ಇದೇ ತಿಂಗಳು ಹನ್ನೊಂದರಂದು ಬೆಂಗಳೂರಿನಲ್ಲಿ Shreya-GhoshaL ಸಂಗೀತ ಸುದೆ ಇದೆ. ಆಲ್ ಹಾರ್ಟ್ಸ್ ಟೂರ್ bengaluru ಹೆಸರಿನಲ್ಲಿ ಪ್ರೋಗ್ರಾಂ ನಡೆಯಲಿದೆ. New Horizon College of Engineering ಕಾಡುಬೀಸನಹಳ್ಳಿಯಲ್ಲಿ ಕಾರ್ಯಕ್ರಮ ಇರಲಿದೆ. Ninety three point five Red F M ಮತ್ತು ಕಲಾಲುಹಾ ಇವೆಂಟ್ ವತಿಯಿಂದ ಈ ಮೆಲೋಡಿ ಕಾರ್ಯಕ್ರಮ ಇದೆ. ಇದರಲ್ಲಿ ನಿಮಗಿಷ್ಟದ ಕನ್ನಡ ಮತ್ತು ಹಿಂದಿ ಗೀತೆಗಳನ್ನ ಕೇಳಬಹುದು. ಅಂದಹಾಗೆ ಡಾಕ್ಟರ್ ಚೇತನಾ ಆರ್ ಎಸ್ ಮತ್ತು ವಿಶಾಲ್ ಆರ್ ಎಸ್ ನೇತೃತ್ವದ ಕಲಾಲುಹಾ ಡೈನಮಿಕ್ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಇದೇ ತಿಂಗಳು ಹನ್ನೊಂದನೇ ತಾರೀಕಿಗೆ ರೆಡ್ ಎಫ್ ಎಂ ಮತ್ತೆ ಕಾಲಲೂಹ ಬೈ ಡಾಕ್ಟರ್ ಚೇತನ Shreya-GhoshaL ಸಂಗೀತ ರಸ ಸಂಜೆ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ನನ್ನ ಹಲವಾರು ಚಿತ್ರಗಳಿಗೆ Shreya-GhoshaL ಅವರು ಹಾಡಿದ್ದಾರೆ. ನಾನೇ ನಿರ್ಮಾಣ ಮಾಡಿರೋದು ಅಭಿನೇತ್ರಿ ಚಿತ್ರಕ್ಕೂ ಕೂಡ ಅವರೇ ಹಾಡಿದ್ದಾರೆ. ಕೋಟ್ಯಾಂತರ ಜನ ಅಭಿಮಾನಿಗಳ ಹಾಗೆ ನಾನು ಕೂಡ ಅವ್ರ ಹಾಡುಗಳನ್ನ ಕೇಳಲಿಕ್ಕೆ ಬರ್ತಾ ಇದ್ದೀನಿ. ಈ ಸುಂದರವಾದ ಸುಮಧುರವಾದ ಸಂಗೀತ ಸಂಜೆಗೆ ನಾವೆಲ್ಲರೂ ಸಾಕ್ಷಿಯಾಗೋಣ. ರೆಡ್ ಎಫ್ ಎಂ ಬಜಾತೆ ರಹೋ.